ಏ ತಾರುಣ್ಯ, ತಾರುಣ್ಯ. ಏನಮ್ಮ? ಅಣ್ಣ ನಾಕೇಶ್ ಚೈತನ್ಯ ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ. ಏ ತಾಣಮ್ಮ, ನಂಕ ಬೆದ್ದಾಡು. ನೀನ್ ಭಯ ಪಡ್ಬೇಡ, ಸುಮ್ಮನೆ. ಅವ್ನು ಮದ್ವೆ ಆಗ್ತೀನಿ ಅಂತ ಅಂದ್ಬಿಟ್ರೆ ಆಗ್ಬಿಡ್ತೈತಾ? ಆಗೋ ಕೆಲ್ಸನ ಅದು? ಹಾ, ಅಯ್ಯೋ, ಊರಾಗಿನ ಜನಗಳಿಗೆ ಏನ್ ಅನ್ಕೊಂತಾರೆ? ಹಾ, ತಿರುಗ ಇಂಥ ತೆತ್ತ ಮಾಡೋರ್ಕ ನಮ್ಮನ್ನೋರಿ ಭಯ ಬೀಳಲ್ಲ ಅವರು. ಹ್ಞೂ, ಅಯ್ಯ ಬಿಡು, ಅವನು ಹಿಂಗ್ ಮಾರುನ, ಅವ್ರು ಏನು ಮಾತೇ ಆರಿಲ್ಲ ಅಂತ ಹೇಳ್ಬಿಟ್ಟು ನಾಳೆ ಬೆಳಗ್ಗೆ ಇನ್ನೊಬ್ಬರು ನೆಗಿಸ್ತಾರೆ. ಹಾ, ಇವಾಗೇನು ರಾಕೇಶ್ನು ಚೈತನ್ಯ ಸುದ್ದಿಗೆ ಬರ್ಕೊಟ್ಟು ಅಷ್ಟೇ ತಾನೇ? ಹ್ಞೂನಮ್ಮ, ಆ ಒಂದು ತೆತ್ತ ಮಾಡ್ಬಿಡಮ್ಮ, ನಂಗಂತೂ ನೆಮ್ಮದಿ ಆಗೋಗ್ಬಿಡ್ತದೆ. ಹ್ಞೂ, ಆ ಒಂದು ತೆತ್ತ ಮಾಡುದು. ತಿರುಗೇನು ಎತ್ತು ಕಮ್ಮಿ ಆದ್ರೆ ನಿಮ್ಮ ಶಿವಪ್ಪ ತಾತನ ಅತ್ತೇನ ಪ್ರಾಣ ಕಕ್ಕೊಂಬಿಡ್ತಾನೆ. ಹ್ಞೂ, ಅಂದೇನು ಆಗೋದು ಬೇಡ. ನೀನು ಹೋಯ್ಯ, ಅವನ ಕೈ ಏನನ ಒಂದು ಎರಡು ಬುದ್ಧಿ ಮಾತು ಹೇಳಿತಾ ಬಮ್ಮ. ಈ ಬಾಕಾಗಿಂದ ಹೋಗು, ಆ ಬಾಕಾಗ ನಿಮ್ಮ ಅಪ್ಪನ ಒಕ್ಕಂಡವನೆ. ಹ್ಞೂ, ಹೋಗಿ ಹೇಳ್ಬಿಟ್ಟು ಬಾ. ಸರಿನಮ್ಮ, ಆಯ್ತು, ಹೋಗಿ ಹೇಳ್ಬಿಟ್ಟು ಬರ್ತೀನಿ. ನಿಂಕ ಅಕ್ಕನ ತಾತು ಎಲ್ಲಿನ ಬಂತು? ನಂದು ಅದು ನನ್ ಭಾಗ. ನಿನ್ನ ಭಾಗ ಹಂಗಂದ್ರೆ ನಾನು ಕಲಾವತಿ ತಾನೆ? ಹಾ, ಹ್ಞೂ ಹ್ಞೂ, ನಂದು ಒಡವೆ ದುಡ್ಡು ಎಲ್ಲ ಶಿವಪ್ಪ ತಾತನ ಹತ್ರ ಇತ್ತು ತಾನೆ? ನಂದು ಒಡವೆ ಎಲ್ಲ ಇತ್ತು ತಾನೆ? ನಮ್ಮ ಅಮ್ಮನು, ಹ್ಞೂ, ನಮ್ಮ ಅಪ್ಪನು ಮಾಡಿಸಿಟ್ಟಿದ್ ಒಡವೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ನನಗೆ ಕೊಟ್ಟಿದ್ರಲ್ಲ ಒಡವೆ ಎಲ್ಲನೂ. ಹ್ಞೂ, ನಮ್ಮ ಕಲಾವತಿ ಚಿಚ್ಚಿದ ಒಡವೆ ನಮ್ಮ ಲಮ್ಮನ ಹತ್ರ ಅದಲ್ಲ. ಇವಾಗ ಅಂಬುಜಿ ಹತ್ರ ಇಲ್ಲ ಅದೆಲ್ಲಾನು, ಶಿವಪ್ಪ ತಾತನ ಹತ್ರ ಇರೋದು ಒಡವೆ. ಹ್ಞೂ, ಅದ್ರಾಗ ದುಡ್ಡೆಲ್ಲ ಇತ್ತು ನಂದು ರಾಮುದು ಎಲ್ಲಾನು. ರಾಮು ನನಗೆ ಬೇಡ ಅಂತಂದ, ನಾನೇ ಹೇಳ್ದೆ ಬೇಡ ಅಂತ. ಬೇಡ ಇಕ್ಕಮ್ಮ, ಏನಕ್ಕನ ಬೇಕಾತೈತೆ ಅಂತ ಹೇಳ್ಬಿಟ್ಟು ತಾತನ ಒಡವೆ ಇಕ್ಕೊಂಡು ಸ್ವಲ್ಪ ದುಡ್ಡು ಕೊಟ್ನು ಅಷ್ಟೇ. ಹೌದಾ? ಹ್ಞೂ, ತಡಿ ಬಿಡು. ಆದಿನ ನಿಮ್ಮ ಲಪ್ಪನ್ ಕೈ ಹೇಳಕ್ಕಾಯ್ತಾನೆ. ಪಪ್ಪ ಇದೆಲ್ಲ ಹೇಳಿದ್ರೆ ನಂಬಲ್ಲ, ಅದಕ್ಕೆ ನಾನು ಹೇಳಿಲ್ಲ. ಹಂಗಡೆ ನಮ್ ಕಲಾವತಿ ಚುಚ್ಚಿದ್ದು ಒಡವೆ ಎಲ್ಲ ನಮ್ಮ ಲಪ್ಪನ ಹತ್ರ ಅದೇನು? ಹ್ಞೂ, ಐತೆ, ನನ್ನ ಒಡವೆ ಎಲ್ಲ ಹಂಗೆ ಐತೆ. ಹ್ಞೂ, ಇಲ್ಲಿ ಬಿಡು, ನೀನ್ ಯಾವತ್ತಿದ್ರು ಆ ಮನೆಗೆ ತಾನೇ ಹೋದ್ವಾ, ನಿಂಕೆ ತೇರ್ತದೆ. ಹ್ಞೂ ಸರಿ, ನಾನು ಇವ್ರ ಮನೆಗೆ ಹೋಗಿ ಬರ್ತೀನಿ ಇರು, ರಾಕೇಶ್ನ ಮನೆಕ. ಹ್ಞೂ, ಹೋಯ್ತು ಬೇಡ, ಈ ಬಾಕಾಗು ಈ ಬಾಕಾಗ. ನನ್ನ ಮಗಳು ಒಪ್ಕೊಂಡವನಲ್ಲ, ಈ ನಗು ಒಪ್ಕೊಂಡೆತ್ತ ಬಿತ್ತರೆತ್ತ. ಏ ಒಲೆ ಓ ನೀನ.
ಸರಸ್ವತಿ.
ಇವಂದೊಂದು ತಾವು ನಂಕ. ಏನ ನಗು? ಏನ್ ನಗು?
ಏಯ್, ನಾನು ಅವಾಗ ಹೇಳಿಲ್ಲ, ರಘು ರಘು ಅಂತ ಕರೆಯೋದು ಬಿಟ್ಬಿಟ್ಟು ನಗು ನಗು ಅಂತೀಯಾ? ಏನ್ರಿ ಬನ್ರಿ ಹೋಗ್ರಿ ಅಂತ ಹೇಳ್ಬೇಕು.
ಏನೋಡಿ ಬಡಿ ಓಡಿ ಬಡಿ ಓಡಿ ಬಡಿ ಓಡಿ. ಹ್ಞೂ, ಹೇಳು.
ಹಾ ಸರಿಕೆ. ಎಲ್ಲಿ ಕಾರುಣ್ಯ?
ಓದಂತವಳೆ ಯಾಕ? ಏನ ಹೇಳು. ಅದೇನ ತಿಡ್ಕೊ ಬರ್ತಾ ಇದ್ಯಾ? ಅದೇನೋ ಬದಲು.
ಅಯ್ಯಯ್ಯ, ಈ ವರ್ಷ ಅಷ್ಟೇ ಇವ್ರು ಇಲ್ಲಿ ಓದೋದು. ಆಮೇಲೆ ಬೆಂಗಳೂರಲ್ಲಿ ಮನೆ ಮಾಡಿಬಿಟ್ಟು ನಮ್ಮ ಅಮ್ಮನ ಅಲ್ಲಿ ಇಟ್ಬಿಟ್ಟು ಇಬ್ರು ಬೆಂಗಳೂರಾಗ ಓದ್ತಾರೆ.
ಯಾಕ ಯಾಕೆಲ್ಲ ನಮ್ಮ ಲಪ್ಪನವ್ರದ್ದು ಇತ್ತುಳಿಲ್ಲ, ಐತುಳಗ ಓದ್ತಾಳೆ ಬಿಡು. ಹ್ಞೂ, ಬತ್ತು ಬರ್ತದಲ್ಲ, ಬತ್ತಾಗ ಎತ್ತು ಜನ ಓದ್ತಾ ಇರ್ತಾಳೆ, ಅದ್ರಾಗೆ ಓದ್ತಾಳೆ ಬಿಡು. ನಿಂಕೇಣ ಬಾದಣೆ.
ಬೇಡ ಬೇಡ. ಆಮೇಲೆ ನೀನು ಹೆಚ್ಚಾಗಿ ನಿಮ್ಮ ಅಮ್ಮನವ್ರ ಮನೆ ಕಡೆ ಹೋಗ್ಬೇಡ.
ಯಾಕ?
ಯಾಕೆ ಹೇಳು? ಏನು ತಮತಡ?
ಹೇಳ್ದಷ್ಟು ಕೇಳು.
ಲೇ, ನೀನ್ ಹೇಳ್ದಂಗೆಲ್ಲ ಕೇಳಕ್ಕಾಗಲ್ಲ ನಾನು. ಹ್ಞೂ, ನೀನ್ ಯಾರು ಹೇಳು ನಮ್ಮ ಲಮ್ಮನ ಮನೆ ಹತ್ರಕ್ಕೆ ಹೋಗ್ಬರ ಅಂತ ಹೇಳಕ್ಕ. ನಾವು ಹೋದೆ, ನಾವು ಬಡೋದೆ.
ನೀನು ಹೋಗಂಗಿದ್ರೆ ಹೋಗ್ಕೋ, ಹೇಳ್ದ ಮಾತು ಕೇಳಿಲ್ಲ ಅಂದ್ರೆ ನನ್ನ ಮಕ್ಕಳನ್ನ ಆ ಕಡೆ ಕಳಿಸ್ಬೇಡ ಅಷ್ಟೇ.
ಲೇ, ನಿಂಕ ದ್ಯಾತೆ ಆಯ್ತಲೇ? ಯಾಕ ಯಾಕೆ ಹೇಳು? ತೋತ್ಕೊಳ್ಳೋಕೆ ನಾ ಬಡಗಿಡ ಇಟ್ಟಕ ಹೆಂಗೆ ನಿಂಕಳು? ಲೇ ನಿಂಕ, ಏನೋ ತಿತ್ತೋದು ಮತ್ತತ್ತ ಬೆಂತಿ ಇತ್ತ. ನಾನು ಆವಯಿಂದ ಏತಣ ಇದ್ದೀನಿ, ನಾಕೆ ತಿನ್ಕ ಬುದ್ಧಿನೊತ್ತು ಹೇಳು. ಅವಳೇನು ಮಾತಾಡೋದು ತೆತ್ತ ಅಂತ ಟಿವಿ ಮೇಲೆ ಹಾಕೊಂಡಿರ ಓಡಾಡ್ತಾ ಇದೆಯಲ್ಲ ನೀನು.
ಹ್ಞೂ, ಹೋಗಿ ಮಾತಾಡೋಣ. ಹ್ಞೂ, ಏನು ಅವನಿಂದ ಏನು ಯಾವುದು ಕೊಲೆಗಳು ಆಗಲ್ಲ, ಏನಾಗಲ್ಲ, ಬಾಯ್ ಮುಚ್ಕೊಂಡಿರುವ.
ತೊಳೆ ತೊಳೆ ಮಾಡಕ್ ಬಂದ್ರೆ ಅವನ್ಗೆ ತೊಳೆ ಮಾಡ್ಬಿಡ್ತೀನಿ ಅಷ್ಟೇನಾ? ಬಾಯಿ ಮುಚ್ಚಂದು ಓದಿ ಅವನಿನೊಂದ್ ತಡಿ ನಮ್ಮ ಅಣ್ಣ ಮಗನ್ ತಂತಕ ಬಕ್ಕುದಂತ ಎಲ್ದ ತಡಿ ನೀನು. ಇಲ್ಲ ಅನ್ನಡ ನೋಡು, ಚೆನ್ನಾಗಿರಲ್ಲ.
ಎಷ್ಟು ಬಾಯ್ ಮಾಡ್ತಾಳೆ ನೋಡು.
ಲೈ ನಿಂಕಳ ಲೈ ಎಲ್ಲಿ?
ಗಂಡ ಅನ್ನೋದು ಸ್ವಲ್ಪ ರೆಸ್ಪೆಕ್ಟ್ ಇರಲಿ. ಹಾಂ, ನಾನು ಸ್ಕೂಲ್ ಟೀಚರು.
ಲೇ, ನಿನ್ ತುಳು ತಡನ ಆಗು ಅದೇದಕ್ಕ ನಾಜಿನ ಆಗು, ನಂಕೇಣ ಆಯಕು ಏನ ಆಯಕು ನಂಕ. ನಮ್ಮ ಅಮ್ಮನೋಡ್ ಮನೆ ಹತ್ರಕ್ಕೆ ಯಾರು ಹೋಗ್ಬೇಡ ಅಂತ ಹೇಳಕ ನೀನ್ ಹೇಳ, ನೀನ್ ಹೇಳ. ಇದೆಲ್ಲ ಹೋಯ್ ನಮ್ಮ ಅಪ್ಪನ್ಗೆ ಹೇಳ್ದಿದ್ರೆ ನಾನು ನಮ್ಮ ಅಪ್ಪನ ಮೊದಲೇ ಅಲ್ಲ.
ಅಯ್ಯೋ, ತಮಾಷೆ ಕೇಳಿದ್ದು ಸರಸ್ವತಿ. ಹ್ಞೂ, ನೀನೇನಂತೀಯ ಅಂದ್ಬಿಟ್ಟು ತಮಾಷೆ ಕೇಳಿದ್ದು. ಇದೆಲ್ಲ ಮಾವನವ್ರಿಗೆ ಹೋಗಿ ಹೇಳ್ತಾರಾ? ಮಾವನ್ ಬೇಜಾರು ಮಾಡ್ಕೊಳಲ್ಲ, ಏನಪ್ಪ ರಘು ಇಂಥವನು ಅಂತ. ಅಯ್ಯೋ, ಒಳ್ಳೆ ಸರಸ್ವತಿ ನೀನು.
ಲೇ, ನೀನೆಲ್ಲ ನಾಟಕ ಆರರಲ್ಲೇ ನನ್ನ ಹತ್ರ. ಲೇ, ಹ್ಞೂ, ನಾನು ನಿಂತಿನ ತಿಲ್ಲಾರಿ ನಾನು. ಹ್ಞೂ, ನಾಟಕದ ಆರರ ನೀನು. ಬೆಂದೂಡಾಗ ಮನೆ ಮಾಡ್ತಾನಂತ ಮಳೆ. ಹ್ಞೂ.
ಅಯ್ಯೋ, ಈ ಊರಾಗ ಯಾರು ಓದಿರ್ಬಾರ್ದು, ಅಷ್ಟು ಓದಬೇಕು ನಮ್ಮ ಮಕ್ಕಳು. ಅಷ್ಟು ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಲೇಬೇಕು ಆಯ್ತಾ? ಇಲ್ಲೆಲ್ಲಿ ಆ ಥರ ಫೆಸಿಲಿಟಿ ಇಲ್ಲ, ಬೆಂಗಳೂರಲ್ಲೇ ಇರೋದು ಅವ್ರು, ಬೆಂಗಳೂರಲ್ಲೇ ಓದಬೇಕು.
ಹ್ಞೂ, ನೀನು ಬಾಯಿ ಮುತ್ತಂದಿಡಪ್ಪ. ಹ್ಞೂ, ಮುತ್ತಂದಿಡು ಬಾಯಿ. ಏ, ನಮ್ಮ ಅಪ್ಪ ನೋಡಿ ತುಳಗಿಲ್ಲ, ಓದಿಲ್ಲ ಅಲ್ಲೇ ಬೋಳಾದೋ ನೀನು. ಹ್ಞೂ, ಅಂತಿಂತವನಲ್ಲ ನೀನು.
ಅಯ್ಯೋ, ಇವಳ ಹತ್ರ ಸಿಕ್ಕಾಕೊಂಡ್ರೆ ನನ್ನೇನ ಜಾಡ್ಸ್ಬಿಡ್ತಾಳೆ. ಛೇ.
ನಿಮ್ಮ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ನಾಲ್ಕತ್ತಿನ ಕೈ ಆಗ್ಬಿಟ್ಟು ಬಾ.
ಹಾಂ, ಆಮೇಲೆ ಓದ್ತೀನಿ ಬಿಡು.
ಇವನೇನ್ ತಡಗ ಅದನ್ನೆಲ್ಲ ಮೋತನು. ಹ್ಞೂ, ಓಹೋ, ಒಳ್ಳೆ ತುತ್ತತ್ತ ಇವನ ಹತ್ರ ಇರೋದು, ಒಳ್ಳೆ ಬುದ್ಧಿನೇ ಇಲ್ಲ ಇವನ ಹತ್ರ. ನಮ್ಮ ಲಮ್ನ ಮನೆ ಹತ್ರಕ್ಕೆ ಹೋಗೋದಂತೆ, ನಮ್ಮ ಲಮ್ನ ಮನೆ ಹತ್ರಕ್ಕ. ಹ್ಞೂ, ಇವನು ಹೇಳ್ದಂಗೆ ನಾವು ಕೇಳಕನ.
ನೆನ್ನೆ ಆ ಜಯಮ್ಮನ ಓದ್ತಿರೋದು ಗಾಯ ಜಾಸ್ತಿ ನೋಯ್ತೈತೆ. ಹ್ಞೂ, ನಮ್ಮಮ್ಮನ ಮಧ್ಯಾಹ್ನ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳೋಳೆ, ಹೋಗಿ ತೋರಿಸ್ಕೊಂಡನ ಬರಬೇಕು. ಅಯ್ಯೋ, ಆ ಜಯಮ್ಮನ ಅಂತ ಕೆಲಸ ಮಾಡಿಬಿಟ್ಲು.
ರಾಕೇಶ, ರಾಕೇಶ.
ಏನೇ ಕಾರುಣ್ಯ?
ಏನ್ ಮಾಡ್ತಾ ಇದೀಯಾ ಇಲ್ಲಿ ಕುತ್ಕೊಂಡು?
ಹಾಂ, ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಕ್ಕ.
ಯಾಕೋ ಚೈತನ್ಯ ನೀನು ಮಾತಾಡ್ಸೋದು ನೀನು?
ಯಾಕೆ ಮಾತಾಡ್ಸ್ಕೊತೇನಾ? ಹಾಂ,
ಮಾತಾಡ್ಸ್ಬೇಡ, ಅವಳಿಗೆ ಇಷ್ಟ ಇಲ್ಲ ಅಂತ ನಿನ್ ಜೊತೆಗೆ ಮಾತಾಡೋಕ್ಕೆ.
ಅವಳಿಗೆ ಇಷ್ಟ ಇಲ್ಲ ಅಂದರೆ ನಂಗೆ ಇಷ್ಟ ಆಯ್ತಲ್ಲ. ಹ್ಞೂ, ಅದಕ್ಕೆ ನಾನು ಮಾತಾಡ್ತೀನಿ.
ಸರಿ, ಆಗಿದ್ದಾಗೋಯ್ತು.
ಇನ್ನು ಅವಳನ್ನ ಮಾತಾಡ್ಸ್ಬೇಡ ಆಯ್ತಾ? ಇನ್ಮೇಲೆ ಮಾತಾಡ್ಸ್ಬೇಡ. ಯಾರಿಗೂ ಇಷ್ಟ ಇಲ್ಲ ಮನೆಯೊಳಗೆ. ಸುಮ್ಮನೆ ನಮಗೂ ನಿಮಗೂ ಎಲ್ಲ ಜಗಳ ಆಗ್ತೈತೆ.
ಏನು ಜಗಳ? ಏನು ಜಗಳ ಹೇಳು? ಜಗಳನಾಗಲಿ ಏನಾದರೂ ಆಗಲಿ, ನಾನು ಮಾತಾಡ್ಸೋದೇ ಮಾತಾಡ್ಸೋದು. ನನ್ನ ಚೈತನ್ಯನೇ ಮದುವೆ ಆಗೋದು.
ಅಯ್ಯ, ನಿನ್ನ ಪ್ರಕರಣ ಕಷ್ಟ ಬೆಂಕಿ ಅಕ್ಕ. ಚೈತನ್ಯ ಎಲ್ಲಿ, ನೀನಲ್ಲಿ? ಹಾಂ, ನೀನೆಲ್ಲೋ ನೀ ಕತ್ತಿನಾಗ ಗತಿ ಇಲ್ಲ ನಿನ್ಗೆ. ಅವ್ರನ್ನ ಕೊಟ್ಟು ಮದುವೆ ಮಾಡ್ತಾರೇನೋ? ಹಾಂ, ಅವ್ರು ಶ್ರೀಮಂತರು.
ಶ್ರೀಮಂತರೇನಾದರೆ ಬಡವ್ರು ನಾನು ಮದುವೆ ಆಗಿ ಬರ್ತೇನಾ?
ಹಾಂ, ಅದೆಲ್ಲ ಕತೆ ಬೇಡ. ಇನ್ಮೇಲೆ ಮಾತಾಡ್ಸ್ಬೇಡ ಅಷ್ಟೇ.
ಯಾರು ಹೇಳಿದ್ರು ಅಷ್ಟೇ, ನಾನು ಮಾತಾಡ್ಸ್ತೀನಿ.
ಯಾರು ಹೇಳಿದ್ರು ಯಾರು ಬಿಟ್ಟರು ಅದೆಲ್ಲ ನಂಗೆ ತಿಳಿದ್ವಾ. ನಾನು ಹೇಳ್ತಾ ಇದ್ದೀನಿ, ನೀನು ಇನ್ಮೇಲೆ ಅವಳನ್ನ ಮಾತಾಡ್ಸೋಕ್ಕೆ ಹೋಗ್ಕೂಡ್ದು ಅಷ್ಟೇ.
ನಾನು ಮಾತಾಡ್ಸೋದೇ ಮಾತಾಡ್ಸೋದು. ನಾನು ಯಾರ ಮಾತು ಕೇಳಲ್ಲ, ನಾನು ಮಾತಾಡ್ಸ್ತೀನಿ.
ನೋಡು ರಾಕೇಶ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೀನು. ನಂಗೆ ಕೋಪ ಬರ್ಸ್ಬೇಡ. ಸುಮ್ಮನೆ ಹೇಳೋದು ಮಾತು ಕೇಳು.
ಏಯ್, ನಿಂಗೆ ಕೋಪ ಬಂದರೆ ನಾನೇನು ಮಾಡಬೇಕು? ನಾನೇನು ಮಾಡ್ಬೇಕು ಹೇಳು? ನಾನು ಮಾತಾಡ್ಸೇ ಮಾತಾಡ್ಸ್ತೀನಿ. ಅದೇನು ಮಾಡ್ತೀಯೋ ಮಾಡ್ಕೋಗು. ಓ, ಇವಳು ಬಂದ್ಬಿಟ್ಟವಳೆ. ಲೇ ಸುಶೀಲಿ, ಬೇಡ ಬೇಡ, ಸುಶೀಲಿನ ಕೂಗೋದು ಬೇಡ. ಅದೇನು ಮಾತಾಡ್ತಾಳೆ ನೋಡೋಣ.
ರಾಕೇಶ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ಕೇಳು. ಚೈತನ್ಯ ಸುದ್ದಿಗೆ ಹೋಗಬೇಡ, ನೋಡ್ಕೊ, ಆಮೇಲೆ ಚೆನ್ನಾಗಿರಲ್ಲ.
ಯಾರು ಏನೇ ಹೇಳಿದ್ರು ಅಷ್ಟೇ, ನಾನು ಚೈತನ್ಯನೇ ಮದುವೆ ಆಗೋದು. ಅವಳೇ ನನ್ನ ಹೆಂಡತಿ.
ನೋಡುವ ರಾಕೇಶ.
ಏಯ್ ಹೋಗು. ಏನು ನಿಮ್ಮ ಮನೆಗ್ಳವ್ರಿಗೇನು ಕೆಲಸ ಇಲ್ಲ? ಯಾ ದಿನಕ್ಕೊಬ್ಬೊಬ್ರು ಬರ್ತಿರಲ್ಲ ನನ್ನ ತಲೆ ತಿನ್ನಕ್ಕ. ಏನು ಜನಗಳು ನೀವು? ದಿನಕ್ಕೊಬ್ಬೊಬ್ರು ಬರ್ತೀರ, ದಿನಕ್ಕೊಬ್ಬೊಬ್ರು ಬರ್ತೀರ ತಲೆ ತಿನ್ನಕ್ಕ. ಮೊನ್ನೆ ಅವ್ರ ಅಮ್ಮನ ಬಂದಿದ್ಲು, ನಿನ್ನೆ ರೂಪಾ ಅಕ್ಕನ ಬಂದಿದ್ಲು, ಹಾಂ, ನೆನ್ನೆ ನಿಮ್ಮ ಅಮ್ಮನ ಬಂದಿದ್ಲು, ಇವತ್ತು ನೀನು ಬಂದಿದ್ಯಾ?
ನೋಡುವ, ಅವರೆಲ್ಲ ಬಾಯಿ ಮಾತಾಗಿ ಹೇಳ್ಬಿಟ್ಟು ಹೋಗೋರೆ. ನಾನು ಅವ್ರ ಥರ ಅಲ್ಲ, ನೋಡ್ಕೊ ಆಮೇಲೆ ನಿಂಗೆ ಏನು ಮಾಡ್ತೀನಿ ಅಂತ.
ಏಯ್, ನಿನ್ನ ಕೈಲಿ ಏನಾಗ್ತೈತೋ ಅದೇ ಮಾಡ್ಕೋಗೆ ಹೋಗೆ. ಇದ್ಯಾಕೆ? ಅಯ್ಯೋ, ಏನು ಮಾಡಬೇಡ ಬಿಡೇ. ಥು, ಏನೋ ಲೇ ಲೇ ಕಾರುಣ್ಯ, ಏನು ನೀನು ಬಂದ್ಬಿಟ್ಟಿದ್ಯಾ ಯಾಕ?
ಹಾ, ರಾಕೇಶ್ ಒಂದು ಕೈ ಒಂದು ಕಾಲು ಮುರಿಯೋಣ ಅಂತ.
ಅಯ್ಯೋ ಬೇಡ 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 ಬೇಡ, ಹ್ಞೂ ಬೇಡ.
ಯಾಕೆ ಬೇಡ?
ನಾವಿದ್ರೆ ಬುದ್ಧಿ ಹೇಳ್ತೀರಿ. ಹ್ಞೂ, ನಾವಿದ್ರೆ ಬುದ್ಧಿ ಹೇಳ್ತೀರಿ. ನೀನು ಹೋಗಿ ಮನ್ಕೋಗ್ ಮನ್ಕೋಗೆ. ಅದೇನು ಬೇಡಮ್ಮ, ಅಂಗಡಿಗೆ ಬೀಳ್ತಾ ಇದೆಯಾ? ಹಂಗೆ ತೋದ್ಲು ಕಂಡು ಮಾತಾಡ್ತಾ ಇದೆಯಾ ಯಾಕ? ಸ್ವಾಮಿ, ನೀನು ಅಷ್ಟು ಭಯ ಮುಚ್ಕೊಂಡು ಕೂತ್ಕ ಅಲ್ಲೇ ಕೂತ್ಕ ನೀನು. ಲೇ, ನೀನು ಹೋಗಿ ಮನ್ಕೆ, ನೀನು ಹೋಗುವ.
ರಾಕೇಶ, ಎಲ್ಲ ಥರ ಅಲ್ಲ ನಾನು. ನಿಂಗೆ ಏನು ಮಾಡ್ತೀನಿ ಅಂದರೆ ಅದೇ ಮಾಡ್ತೀನಿ ನೋಡ್ಕೊ.
ಏನು ಮಾಡ್ತೀಯಾ? ಏನು ಮಾಡ್ತೀಯ ಹೇಳು.
ನೀನು ಚೈತನ್ಯ ಸುದ್ದಿಗೆ ಹೋಗ್ಬಾರ್ದು ಅಷ್ಟೇ.
ಓ, ಇವಳು ಏನೋ ಮಾಡ್ತಾಳಮ್ಮ. ನಾನು ಹೋಗೋದೇ ಹೋಗೋದು, ಚೈತನ್ಯನ ನನ್ನ ಮದುವೆ ಆಗೋದು. ಏ ಬಿಡು ಬಿಡು, ಕತ್ತು ಬಿಡ. ಲೇ ಬಿಡೆ ಬಿಡ ಅವನ್ನ. ಮುಂದುವರಿಯುವುದು.